ಗದಗ ಜಿಲ್ಲೆ ಗಜೇಂದ್ರಗಡ ತಾಲೂಕಿನ ರಾಂಪುರ ಸರ್ಕಾರಿ ಪ್ರೌಢಶಾಲೆ ಮುಖ್ಯೋಪಾಧ್ಯಾಯರಾದ S-H ಬಂಡಿವಡ್ಡರ ಶಿಕ್ಷಕಿಯವರಿಗೆ ದಲಿತ ಸಾಹಿತ್ಯ ಪರಿಷತ್ ಸಾವಿತ್ರಿ ಬಾಪುಲೆ ರಾಜ್ಯ ಪ್ರಶಸ್ತಿಯನ್ನ ನೀಡಿ ಗೌರವಿಸಿದೆ. ಪ್ರಶಸ್ತಿ ಪಡೆದ ಶಿಕ್ಷಕಿಗೆ ನಮ್ಮ NKS TV four ವಾಹಿನಿಯು ಸನ್ಮಾನಿಸಿ ಅಭಿನಂದಿಸಿತು. ಪ್ರಶಸ್ತಿ ಪಡೆದ ಶಿಕ್ಷಕಿಗೆ ನಮ್ಮ NKS TV four ವಾಹಿನಿಯ ಪರವಾಗಿ ಸನ್ಮಾನಿಸಿ ಅಭಿನಂದಿಸಲಾಯಿತು.
ಸಾಹಿತ್ಯ ಪರಿಷತ್ತು ಗದಗ ಜಿಲ್ಲೆ ಇವರು ಕೊಡಮಾಡುವ ರಾಜ್ಯ ಮಟ್ಟದ ಸಾವಿತ್ರಿ ಬಾಪುಲೆ ಮಹಿಳೆಯರಿಗೆ ವಿಶೇಷವಾಗಿ ನೀಡಮಾಡಲಾದ ಕೊಡಮಾಡಲಾದಂತಹ ಒಂದು ಪ್ರಶಸ್ತಿ ಇದು. ಈ ಪ್ರಶಸ್ತಿಗೆ ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನ ಸಾಲಿನಲ್ಲಿ ನಮ್ಮ ಶಾಲೆಯ ಮುಖ್ಯೋಪಾಧ್ಯಾಯರು ಆಯ್ಕೆಯಾಗಿದ್ದಾರೆ. ಈಗಾಗಲೇ ಭೈರನಟ್ಟಿಯ ವಿರಕ್ತ ಮಠ ಸ್ವಾಮೀಜಿಯವರ ಒಂದು ಮಠದಲ್ಲಿ ನರಗುಂದ ತಾಲೂಕಿನ ಭೈರನಟ್ಟಿಯ ಮಠದಲ್ಲಿ ಈಗಾಗಲೇ ಪ್ರಶಸ್ತಿ ಸಮಾರಂಭ ಆಗಿತ್ತು. ದಿನಾಂಕ ಹನ್ನೊಂದು ಎರಡು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಭೈರನಟ್ಟಿಯಲ್ಲಿ ಗದಗ ಜಿಲ್ಲೆಯ ನರಗುಂದ ತಾಲೂಕಿನ ಭೈರನಟ್ಟಿಯಲ್ಲಿ
ಮಠದ
ಶ್ರೀಯುತ ವಿರಕ್ತ
ವಿರಕ್ತ ಮಠ.
ವಿರಕ್ತ ಮಠದ ಆಶ್ರಯ ಸಂಯುಕ್ತ ಆಶ್ರಯದಲ್ಲಿ ಜರುಗಿದ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಶಾಲೆಯ ಮುಖ್ಯೋಪಾಧ್ಯಾಯರಾಗಿರ್ತಕ್ಕಂತಹ ಶ್ರೀಮತಿ ಎಸ್ ಎಸ್ ಬಂಡಿವಡ್ಡರವರು ರಾಜ್ಯ ಮಟ್ಟದ ಸಾವಿತ್ರಿಬಾಯಿ ಸಾವಿತ್ರಿ ಬಾಪುಲೆ ಈ ಪ್ರಶಸ್ತಿಗೆ ಭಾಜನರಾಗಿದ್ದಾರೆ. ನಮ್ಮ ವಿಭಾಗ ಮಟ್ಟದ ಹಲವಾರು ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿರ್ತಕ್ಕಂತಹ ಹಲವಾರು ಸಾಧಕಿಯರನ್ನ ಮುಖ್ಯೋಪಾಧ್ಯಾಯರು, ಅದೇ ರೀತಿಯಾಗಿ ಪ್ರಾಂಶುಪಾಲರು, ಉಪನ್ಯಾಸಕಿಯರು, ಹೀಗೆ ವಿವಿಧ ಕ್ಷೇತ್ರಗಳಲ್ಲಿ ಆಯ್ಕೆಯಾಗಿರ್ತಕ್ಕಂಥ ಕೆಲಸ ಮಾಡುತ್ತಿರುವಂತಹ ಹಲವಾರು ಸಾಧಕಿಯರನ್ನು ಗುರುತಿಸಿ ದಲಿತ ಸಾಹಿತ್ಯ ಪರಿಷತ್ತು ಗದಗ ಜಿಲ್ಲೆ ಇವರು ಪ್ರಶಸ್ತಿಗಾಗಿ ಆಯ್ಕೆ ಮಾಡಿದರು. ಅದರಲ್ಲಿ ನಮ್ಮ ಶಾಲೆಯ ಮುಖ್ಯೋಪಾಧ್ಯಾಯರು ಕೂಡ ಆಯ್ಕೆಗೊಂಡು ಈಗಾಗಲೇ ಪ್ರಶಸ್ತಿಯನ್ನು ಪಡೆದುಕೊಂಡಿದ್ದಾರೆ. ಅದು ನಮ್ಮ ನಮ್ಮ ಒಂದು ಶಾಲೆಯ ಗುರುಬಳಗಕ್ಕೆ ಹಾಗೂ ಸರ್ಕಾರಿ ಪ್ರೌಢಶಾಲೆ ರಾಮಾಪುರ ಎಲ್ಲರಿಗೂ ನಮಗೆ ಒಂದು ಹೆಮ್ಮೆಯ ವಿಷಯ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೇನೆ. ಸಾವಿತ್ರಿಬಾಯಿ ಫುಲೆಯವರ ಒಂದು ಜೀವನ ಚರಿತ್ರೆ ಕುರಿತು ವಿಶೇಷವಾದ ಉಪನ್ಯಾಸ ಕೂಡ ಅಲ್ಲಿ ಇತ್ತು. ಶಿಕ್ಷಣಕ್ಕಾಗಿ ಅವರಿಗೆ ಅವರು ಒಂದು ಕೊಡ ಮಾಡಿದ್ದ ಒಂದು ಸಮಾಜ ಸೇವೆ ಹಾಗೂ ಸಾವಿತ್ರಿಬಾಯಿ ಫುಲೆಯವರು ಸಲ್ಲಿಸಿದ ಸೇವೆಯನ್ನು ಇಂದಿಗೂ ಕೂಡ ಬಹಳಷ್ಟು ಪ್ರಸ್ತುತವಾಗಿದೆ ಅಂತ ನಾವು ಹೇಳ್ಬೋದು. ಮಹಿಳೆಯರಿಗೆ ಒಂದು ಸ್ಥಾನಮಾನ ಮತ್ತು ಅವರಿಗೆ ಅಕ್ಷರದವ್ವ ಎಂದು ಅಕ್ಷರದವ್ವ ಎಂದು ಕರೆಯಲಾಗ್ತದೆ. ಅವರು ಆಗಿನ ಕಾಲದಲ್ಲಿ ಮಾಡಿರ್ತಕ್ಕಂಥ ಹಲವಾರು ಶೈಕ್ಷಣಿಕ ಕ್ರಾಂತಿಗಳ ಮನಗಂಡು ಅದೇ ರೀತಿಯಾಗಿ ಪ್ರಸ್ತುತ ಸಮಾಜದಲ್ಲಿ ಮಹಿಳೆಯರಿಗೆ ಶಿಕ್ಷಣ ಒಂದು ಕೊಡುವ ಮಾಡುವುದರಲ್ಲಿ ಒಂದು ಆಯಾ ಒಂದು ಆಯಾ ಒಂದು ಕ್ಷೇತ್ರದಲ್ಲಿ, ಆ ಶೈಕ್ಷಣಿಕ ಕ್ಷೇತ್ರದಲ್ಲಿ ನಮ್ಮ ಮಹಿಳಾ ಸಾಧಕಿಯರು ಕೆಲಸ ಮಾಡಿದ್ದನ್ನು ಗುರುತಿಸಿ ಅವರು ಕೂಡ ನಮ್ಮ ಶಾಲೆಗೆ ನಮ್ಮ ಮುಖ್ಯೋಪಾಧ್ಯಾಯರನ್ನ ಮುಖ್ಯೋಪಾಧ್ಯಾಯರನ್ನ ಗುರುತಿಸಿ ಪ್ರಶಸ್ತಿ ನೀಡಿದ್ದು ಅತ್ಯಂತ ನಮ್ಮ ರೋಣ ತಾಲೂಕಿಗೆ ಮತ್ತು ಗದಗ ಜಿಲ್ಲೆಗೆ ಕೂಡ ಇದು ಹೆಮ್ಮೆಯ ವಿಷಯ ಅಂತ ನಾವು ಹೇಳಕ್ಕೆ ಇಷ್ಟಪಡ್ತೇನೆ. ಈ ಒಂದು ವಿಷಯವನ್ನು ಅರಿತು ನಮ್ಮ ರಾಜ್ಯದ ರಾಜ್ಯಾದ್ಯಂತ ಪ್ರಸಾರ ಆಗುವಂತಹ N K S T V four ವಾಹಿನಿಯ ಪ್ರಧಾನ ಸಂಪಾದಕರು ಹಾಗೂ ಸಂಸ್ಥಾಪಕರಾಗಿರ್ತಕ್ಕಂಥ ಶ್ರೀಯುತ ಮಹೇಶ್ ಗೌಡಿಕೆ ಅವರು ಈ ಒಂದು ವಿಷಯವನ್ನು ಅವರಿಗೆ ಗೊತ್ತಾದ ತಕ್ಷಣ ಅವರು ಮುಖ್ಯೋಪಾಧ್ಯಾಯ ಉಪಾಧ್ಯಾಯವರಿಗೆ ನಾವು ಸನ್ಮಾನ ಮಾಡಬೇಕು, ನಮ್ಮ N K S T four ವತಿಯಿಂದ ನಾವು ಗೌರವ ಸಲ್ಲಿಸಬೇಕಂತ ಹೇಳಿ ನಮಗೆ ನಾವು ಮೇಡಮ್ ಅವರಿಗೆ ಕೇಳಿಕೊಂಡು ಅವರು ಬಹಳ ಒಂದು ವಿಶೇಷವಾಗಿ ಈ ಒಂದು N K S T four ಮೂಲಕ ಮಹಿಳೆಯರ ಒಂದು ಸಾಧಕಿಯರನ್ನ ಮತ್ತು ಶಿಕ್ಷಣ ಕ್ಷೇತ್ರದಲ್ಲಿ ಒಂದು ಸೇವೆ ಸಲ್ಲಿಸಿದ ಒಂದು ಸೇವೆಯನ್ನ ಗುರುತಿಸಿದಕ್ಕಾಗಿ ಈ ಒಂದು ಸಂಸ್ಥೆಗೆ ನಮ್ಮನ್ನು ಇವತ್ತು ಮೇಡಮ್ ಅವರಿಗೆ ಕರೆಸಿ ಒಂದು ಸನ್ಮಾನ ಮಾಡುತ್ತಿರುವುದು ಅತ್ಯಂತ ಒಂದು ಪ್ರಶಂಸನೀಯ ಅಂತ ಹೇಳಿ ನಾನು ಈ ವೇದಿಕೆಯ ಮೂಲಕ ಮಹೇಶ್ ಗೌಡ್ತಿಯವರಿಗೆ ಹಾಗೂ ಅವರ ಎಲ್ಲಾ ಸಹಾಯಕ ಸಿಬ್ಬಂದಿ ಮತ್ತು ತಾಂತ್ರಿಕ ಸಹಾಯಕರಿಗೂ ನಾವು ಯಾವಾಗಲೂ ಆಭಾರಿಯಾಗಿದ್ದೇವೆ ಅಂತ ಹೇಳಕ್ಕೆ ಇಷ್ಟಪಡ್ತೇನೆ. ಈ ವೇದಿಕೆಯ ಮೂಲಕ ಮಹಿಳೆಯರಿಗೆ ಅವರು ಮಾಡಿರ್ತಕ್ಕಂತಹ ಸಾಧನೆಯನ್ನು ಗುರುತಿಸಿ ಎಲೆಮರೆಯ ಕಾಯಿಯಂತಿರುವಂತಹ ಹಲವಾರು ಸಾಧಕಿಯರಿಗೆ ಮತ್ತು ಶಿಕ್ಷಣ ಶಿಕ್ಷಣ ಕ್ಷೇತ್ರದಲ್ಲಿ ಕೆಲಸ ಮಾಡುವಂತಹ ಹಲವಾರು ಮಹಿಳೆಯರಿಗೆ ಈ ಒಂದು ಪ್ರೇರಣೆ ಅಂತ ನಾವು ಹೇಳಕ್ಕೆ ಇಷ್ಟಪಡ್ತೇನೆ. ಏಕೆಂದರೆ ಇವತ್ತ ಮಹಿಳೆಯರ ಒಂದು ಸ್ಥಾನಮಾನ, ಮಹಿಳೆಯರಿಗೆ ಸಿಗುವಂತಹ ಹಲವಾರು ಸೌಲಭ್ಯಗಳಿಂದ ಅವರು ವಂಚಿತರಾಗಿದ್ದಾರೆ ಅಂತ ನಾವು ಹೇಳ್ಬೋದು. ಅದಕ್ಕೆ ಪ್ರತಿಯೊಂದಕ್ಕೂ ಒಂದು ದೊಡ್ಡ ಪರಿಹಾರ ಅಂದ್ರೆ ಶಿಕ್ಷಣ. ಅಂತ ಒಂದು ಶೈಕ್ಷಣಿಕ ಕ್ಷೇತ್ರದಲ್ಲಿ, ಅದು ಗ್ರಾಮೀಣ ಮಟ್ಟದಲ್ಲಿ, ವಿಶೇಷವಾಗಿ ಗ್ರಾಮೀಣ ಮಟ್ಟದಲ್ಲಿ ನಾವು ನಮ್ಮ ಮುಖ್ಯೋಪಾಧ್ಯಾಯರೊಂದಿಗೆ ಹಾಗೂ ನಮ್ಮ ಎಲ್ಲ ಶಿಕ್ಷಕರ ನಾವು ಬಳಗ ನಮಗೆ ಅವರು ನೀಡುವಂತಹ ಮಾರ್ಗದರ್ಶನ ಹಾಗೂ ಅವರು ನಮ್ಮನ್ನು ಹುರಿದುಂಬಿಸಿ ಅವರು ನಾವು ಕೆಲಸ ಮಾಡಲಿಕ್ಕೆ ಅವರು ನೀಡುವಂತಹ ಒಂದು ಆ ಮಾರ್ಗದರ್ಶನ ಬಹಳ ಅತ್ಯುತ್ತಮವಾಗಿದೆ. ಹಾಗೂ ಎಲ್ಲ ಒಂದು ಗ್ರಾಮೀಣ ಮಟ್ಟದ ಆ ಸಾಮಾನ್ಯವಾಗಿ ಹೆಣ್ಣು ಮಕ್ಕಳ ಶಿಕ್ಷಣಕ್ಕಾಗಿ ಹಲವಾರು ಕೆಲಸಗಳನ್ನ ಮಾಡಿದ್ದು ಹಲವಾರು ಉದಾಹರಣೆಗಳು ಇವೆ ಇದೆ. ನಾವು ಆ ಮುಖ್ಯೋಪಾಧ್ಯಾಯರ ಜೊತೆ ಸುಮಾರು ಹತ್ತು ವರ್ಷದಿಂದ ಕೆಲಸ ಮಾಡ್ತಾ ಇದ್ದೀವಿ. ಆ, ತಮ್ಮ ಒಂದು ಗ್ರಾಮೀಣ ಭಾಗದಲ್ಲಿ ಶಿಕ್ಷಣಕ್ಕೆ ಹೆಚ್ಚು ಹೆಚ್ಚಿನ ಒತ್ತನ್ನು ಕೊಟ್ಟು ಅಲ್ಲಿಯ ಒಂದು ಆ, ಹೆಣ್ಣು ಮಕ್ಕಳ ಶಿಕ್ಷಣಕ್ಕಾಗಿ ಬಹಳಷ್ಟು ಕೆಲಸ ಮಾಡಿದ್ದಾರೆ. ನಾವು ಅವರವರಿಗೆ ಕೆಲಸ ಮಾಡಿ ಮತ್ತು ಈ ರೀತಿಯ ಒಂದು ಪ್ರಶಸ್ತಿಯ ಸಮಾರಂಭದಲ್ಲಿ ತಾವು ಸನ್ಮಾನ ಮಾಡಿ ಮಾಡ್ಲಿಕ್ಕೆ ಇಲ್ಲಿ ಕರೆಸಿದ್ದೀರಿ. ಅದಕ್ಕಾಗಿ ನಾವು ಈ ಸಂಸ್ಥೆಗೆ ನಾವು ಯಾವತ್ತೂ ಚಿರಋಣಿಯಾಗಿದ್ದೇವೆ ಮತ್ತು ನಮ್ಮ ಮುಖ್ಯೋಪಾಧ್ಯಾಯರಿಗೂ ಕೂಡ ನಮ್ಮ ಗುರುಗಳ ವತಿಯಿಂದ ನಾನು ಯಾವಾಗಲೂ ಆ, ಧನ್ಯವಾದಗಳನ್ನು ಅರ್ಪಿಸುವಂತ ಕೆಲಸ ಮಾಡುತ್ತೇನೆ. ನಮಸ್ಕಾರ.
ನಿರ್ವಾಹಕರಾಗಿ ಕಾರ್ಯನಿರ್ವಹಿಸ ಕಾರ್ಯ ನಿರ್ವಹಿಸ್ತಿರ್ತಕ್ಕಂಥ ಶ್ರೀ ಮಹೇಶ್ ಅವರಿಗೆ ನಾನು ತುಂಬ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಯಾಕೆಂತಂದ್ರೆ ನಮ್ಮ ಮುಖ್ಯೋಪಾಧ್ಯಾಯಿನಿಯವರು ನಾವು ಒಟ್ಟಿಗೆ ಕೆಲಸ ಮಾಡ್ಲಿಕ್ಕಂತೂ ಹನ್ನೊಂದು ವರ್ಷ ಆಯಿತು. ಈ ಹನ್ನೊಂದು ವರ್ಷದಲ್ಲಿ ನಾವು ಹನ್ನೊಂದು ಒಳ್ಳೆಯ ಗುಣಗಳನ್ನು ಕಲ್ತಿದ್ದೇವೆ ಅಂದ್ರೆ ಅದು ತಪ್ಪಾಗಲಿಕ್ಕಿಲ್ಲ. ಯಾಕಂದ್ರೆ ಎಲ್ಲೋ ಕೂತಾಗ ಏನೋ ಚರ್ಚೆ ಮಾಡ್ತಾ ಅದೆಲ್ಲೋ ನಾವು ಆ ಒಂದು ಪಾಯಿಂಟನ್ನ ಒಬ್ಬರೇ ಕುಳಿತು ವಿಚಾರ ಮಾಡಿದಾಗ ಅವರು ಹೇಳುವ ಮಾತಿನ ಮರ್ಮ ತುಂಬಾ ಅರ್ಥಗರ್ಭಿತ ಇರ್ತದೆ. ಆಮೇಲೆ ಅವರೊಬ್ಬರು ಒಳ್ಳೆಯ ಮಾತೃ ಹೃದಯಿ ಹೆಣ್ಮಗಳು. ಅವರು ಇಲ್ಲಿಯವರೆಗೆ ನಾವು ಎಷ್ಟೇ ಗೊಂದಲಗಳಿದ್ರು ಸಹಿತ ಆ ಗೊಂದಲಗಳನ್ನ ಬಗೆಹರಿಸ್ತಾ ಮುಖ್ಯವಾಗಿ ಮಕ್ಕಳ ಕಡೆಗೆ, ಮಕ್ಕಳ ವಿದ್ಯಾಭ್ಯಾಸದ ಕಡೆಗೆ ಗಮನ ಕೊಡುವಂತೆ ಮಾಡಿದ್ದು ಅವ್ರದ್ದು ಇನ್ನೊಂದು ಮುಖ್ಯ ಕೆಲಸ. ಹಾಗೆಯೇ ಅವರೆಲ್ಲರೂ ಎಲ್ಲ ಶಿಕ್ಷಕರನ್ನು ಬಹಳ ಒಳ್ಳೆಯ ಗೌರವದಿಂದ ಕಾಣ್ತಾ ಒಂದು ನಗೆ ದಾರಿಯಲ್ಲಿ ನಮ್ಮನ್ನ ಆ ಆರು ತಾಸು ಆರು ನಿಮಿಷದ ಹಾಗೆ ಉರುಳಿ ಹೋಗುವಾಗೆ ಮಾಡುತ್ತಾರೆ. ಅವರ ಕಾರ್ಯನಿರ್ವಹಣೆಗೆ ನಾವೊಂದು ಸಲ ಹೇಳ್ತೇವೆ. ಹಾಗೆಯೇ ಅವರು ಇನ್ನೂ ಒಂದು ಕೆಲಸ ಅಂತಂದ್ರ, ಒಬ್ಬ ಲೀಡರ್ ಯಾವ ರೀತಿ ಇರಬೇಕು, ಒಬ್ಬ ಮುಖ್ಯಸ್ಥರು ಯಾವ ರೀತಿ ಇರಬೇಕು ಅಂತ ಪ್ರತಿಯೊಂದು ಕೆಲಸವನ್ನು ತಾವೇ ಮುಂದಾಗಿ ಮಾಡ್ಲಿಕ್ಕೆ ಹೋಗ್ತಾರೆ. ಅಂಥದ್ರಲ್ಲಿ ನಾವು ಬ್ಯಾಡ್ ಬಿಡ್ರಿ ನಾವೆಲ್ಲ ಮಾತಾಡ್ತಂದ್ರೆ ಅವ್ರು ಮಾಡಂಗಿಲ್ಲ, ಬೆಳಗಿಲ್ಲ ಅವರು. ಹಾಗೆ ಅವರು ಒಳ್ಳೆಯ ಗುಣಗಳು ಹೆಂಗಾಗಿರೋದ್ರ ಎಲೆಯ ಮನೆಯ ತಾಯಿಯಂತೆ ಕೆಲಸ ಮಾಡಿ. ಹಾಗೆ ಇವತ್ತು ಆ ದಲಿತ ಸಾಹಿತ್ಯ ಪರಿಷತ್ತು ರಾಜ್ಯ ಘಟಕ ಅವರನ್ನ ಗುರುತಿಸಿ ಆ ಈ ಏನು ಪ್ರಶಸ್ತಿಯನ್ನ ಕೊಟ್ಟಿದಾರ. ಅದಕ್ಕೆ ನಾವು ನಮ್ಮ ಶಿಕ್ಷಕರ ಪರವಾಗಿ, ನಮ್ಮ ಶಾಲೆಯ ಪರವಾಗಿ, ಮುದ್ದು ಮಕ್ಕಳ ಪರವಾಗಿ ತುಂಬು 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 ಧನ್ಯವಾದಗಳನ್ನ ಅರ್ಪಿಸ್ತೇವೆ. ಹಾಗೇನೆ ಆ, ನಮ್ಮ N K S T V ವಾಹಿನಿಯ ಎಲ್ಲ ಸದಸ್ಯರು, ಹಾಗೆಯೇ ಜೀರೇಶ್ ಅವರು, ಮಹೇಶ್ ಅವರು, ಆ, ಇದನ್ನ ನಮ್ಮನ್ನ ನಮ್ಮ ಶಾಲೆಯಿಂದ ಎಲ್ಲರನ್ನು ಕರೆಸಿ ನಿಮ್ಮ ವಾಹಿನಿಯಲ್ಲಿಯೇ ಆ ಸನ್ಮಾನ ಕಾರ್ಯಕ್ರಮ ಕೈಗೊಂಡದ್ದು ನಮ್ಗೆ ಬಹಳ ತುಂಬಾ ಸಂತೋಷ ಆಗ್ತದೆ. ಯಾಕಂದ್ರೆ ಆ ಸಂತೋಷ ನಮ್ಮೆಲ್ಲರ ಮುಖದಲ್ಲಿ ಎದ್ದು ಕಾಣ್ತದೆ. ಯಾಕಂದ್ರೆ ಅವ್ರಿಗೆ ಸನ್ಮಾನ ಮಾಡಿದ್ರೆ ನಮಗೆ ಸನ್ಮಾನ ಮಾಡಿದ್ರೆ ಅದೊಂದು ಮುಖ್ಯ ಗುಣ ಅಂತ ಹೇಳಿ ನಿಮ್ಮಲ್ಲಿ ಆ ಗುರುತಿಸಿದ್ದಕ್ಕೆ ನಿಮಗೂ ಧನ್ಯವಾದ ಹೇಳಿ ನಾನು ಎರಡು ಮಾತು.
ಯತ್ರ ನಾರಿಸ್ತು ಪೂಜ್ಯಂತೆ ರಮಂತೆ ತತ್ರ ದೇವತಾ. ಎಲ್ಲಿ ಮಹಿಳೆಯರು ಪೂಜಿಸಲ್ಪಡುತ್ತಾರೋ ಅಲ್ಲಿ ದೇವತೆಗಳು ಇರುತ್ತಾರೆ, ದೇವತೆಗಳು ವಾಸಿಸುತ್ತಾರೆ. ಅದೇ ರೀತಿ ಹೆಣ್ಣೊಂದು ಕಲಿತರೆ ಶಾಲೆಯೊಂದನ್ನು ತೆರೆದಂತೆ. ಸಾವಿತ್ರಿಬಾಯಿ ಫುಲೆಯವರು ಶಿಕ್ಷಣ ಕ್ಷೇತ್ರಕ್ಕೆ ತಮ್ಮ ಜೀವನವನ್ನೇ ಮುಡುಪಾಗಿಟ್ಟರು. ಕೇವಲ ಹೆಣ್ಣು ಮಕ್ಕಳಿಗೆ ಶಿಕ್ಷಣವನ್ನು ನೀಡುವುದಷ್ಟೇ ಅಲ್ಲದೆ ಸಮಾಜದಲ್ಲಿರ್ತಕ್ಕಂಥ ಅನಿಷ್ಟ ಪದ್ಧತಿಗಳನ್ನ ಹೋಗಲಾಡಿಸುವುದಕ್ಕಾಗಿ ತಮ್ಮ ಜೀವನವನ್ನು ಮುಡುಪಾಗಿಟ್ಟರು. ಅವರಿಗೆ ಜೊತೆಯಾಗಿದ್ದವರು ಅವರ ಪತ್ನಿಯಾಗಿರ್ತ ಪತಿಯಾಗಿರ್ತಕ್ಕಂಥ ಅವರ ಅರ್ಧಾಂಗರಾಗಿರ್ತಕ್ಕಂಥ ಜ್ಯೋತಿಬಾಯಿ ಫುಲೆಯವರು. ಇಲ್ಲಿ ಮಹಿಳೆ ಒಬ್ಬಳೇ ಸಮಾಜದಲ್ಲಿ ಸಾಧನೆಯನ್ನು ಮಾಡಕ್ ಸಾಧ್ಯ ಇಲ್ಲ. ಯಾಕಂದ್ರೆ ಜೀವನದ ಚಕ್ರ ಸಾಗಬೇಕಾದ್ರೆ ಎರಡು ಗಾಲಿಗಳು ಮುಖ್ಯ. ಅದೇ ರೀತಿ ಅಲ್ಲಿ ಸಾವಿತ್ರಿಬಾಯಿ ಫುಲೆಯವರ ಸಾಧನೆಯಲ್ಲಿ ಇನ್ನೊಂದು ಇನ್ನೊಂದು ಕೈಯಾಗಿ ಅಥವಾ ಇನ್ನೊಬ್ಬರು ಹೆಗಲುಕೊಟ್ಟವರು ಯಾರಪ್ಪ ಅಂದ್ರೆ ಅವರ ಏನಂದ್ರೆ ಧರ್ಮ ಪತ್ನಿಯರಾಗಿರ್ತಕ್ಕಂಥ ಜ್ಯೋತಿಬಾ ಫುಲೆಯವರು ಅಂತ ಹೇಳ್ಬೋದು. ಅದೇ ರೀತಿ ಅವರ ಹಾದಿಯಲ್ಲೇ ಸಾವಿತ್ರಿಬಾಯಿ ಫುಲೆಯವರು ನಡೆದಿರ್ತಕ್ಕಂಥ ಹಾದಿಯಲ್ಲೇ ನಮ್ಮ ಶಿಕ್ಷಕ ವೃಂದದ ಬಳಗದವರು ಕೂಡ ಇವತ್ತೇನ್ ಮಾಡಕತ್ತಾರಪ್ಪ ಅಂದ್ರ ಮಕ್ಕಳಿಗೆ ಜ್ಞಾನವನ್ನ ನೀಡುವುದರ ಮೂಲಕ ಸಮಾಜದಲ್ಲಿರ್ತಕ್ಕಂಥ ಅನಿಷ್ಟ ಪದ್ಧತಿಗಳನ್ನ ಹೋಗಲಾಡಿಸುವುದಕ್ಕಾಗಿ ಪ್ರಯತ್ನ ಮಾಡಕತ್ತಾರ. ಅದಕ್ಕ ಇಲ್ಲಿ ಫಸ್ಟ್ ಏನ್ ಮಾಡ್ಬೇಕಪ್ಪ ಅಂದ್ರೆ ಮಹಿಳೆಯರು ಮಹಿಳೆಯರು ಏನಾಗ್ಬೇಕಂದ್ರ ಅಕ್ಷರಸ್ಥರಾಗ್ಬೇಕು. ಅಂದಾಗ ಮಾತ್ರ ಅಂದ್ರೆ ಪುರುಷರು ಆಗ್ಬೇಕು. ಪುರುಷರ ಪುರುಷರ ಒಂದು ಸಾಥಿನಿಂದಲೇ ಮಹಿಳೆಯರು ಎಲ್ಲಾ ಕ್ಷೇತ್ರದಲ್ಲಿ ಮುಂದೆ ಹೋಗಾಕ ಸಾಧ್ಯ ಐತಿ. ಅದೇ ರೀತಿ ಇಲ್ಲಿ ಸಾವಿತ್ರಿಬಾಯಿ ಫುಲೆಯವರ ಸಾಧನೆಗೆ ಇಲ್ಲಿ ಮುಖ್ಯವಾಗಿ ಹೆಗಲುಕೊಟ್ಟವರು ಯಾರಪ್ಪ ಅಂದ್ರ ಅವರ ಏನಪ್ಪಾ ಅಂದ್ರ ಅರ್ಧಾಂಗರಾಗಿರ್ತಕ್ಕಂಥ ಅಥವಾ ಜ್ಯೋತಿಬಾ ಫುಲೆಯವರು ಅಂತ ಹೇಳ್ಬೇಕು. ಅದೇ ರೀತಿ ನಮ್ಮ ಮೇಡಮ್ ಅವರು ಕೂಡ ಜ್ಯೋತಿಬಾ ಫುಲೆಯವರು ಯಾವ ರೀತಿ ಸಮಾಜದಲ್ಲಿರ್ತಕ್ಕಂಥ ಅನಿಷ್ಟ ಪದ್ಧತಿಗಳನ್ನು ಹೋಗಲಾಡಿಸಲು ಪ್ರಯತ್ನಿಸಿದರೋ ಅದೇ ರೀತಿ ಅವರು ಫಸ್ಟ್ ಮಕ್ಕಳಲ್ಲಿರ್ತಕ್ಕಂಥ ಅಜ್ಞಾನವನ್ನು ಹೋಗಲಾಡಿಸಿ ಏನ್ ಮಾಡಿದ್ರು, ಶಾಲೆಯನ್ನು ಸುಧಾರಿಸುವಂತ ಪ್ರಯತ್ನವನ್ನ ಮಾಡಿದ್ರು. ಫಸ್ಟ್ ಶಾಲೆ ಸುಧಾರಣೆ ಆದ್ರೆ, ಮಕ್ಕಳ ಸುಧಾರಣೆ ಆದ್ರೆ ಇಡೀ ಗ್ರಾಮ ಸುಧಾರಿಸಬಹುದು ಎಂದು ಎಂದು ತಿಳಿದು ಮಕ್ಕಳಲ್ಲಿರ್ತಕ್ಕಂಥ, ಯಾಕಂದ್ರೆ ಅವರು ನಮ್ಮ ಮೇಡಮ್ ಅವರು ಮಾತೃ ಹೃದಯವನ್ನು ಹೊಂದಿದಂತ ಒಬ್ಬ ತಾಯಿ ಅಂತ ಹೇಳ್ಬೋದು. ಮಕ್ಕಳಿಗೆ ಏನೇ ಕಷ್ಟ ಕಾರ್ಪಣ್ಯಗಳಿದ್ದರೂ ಕೂಡ ಏನ್ ಮಾಡ್ತಾರಪ್ಪ ಅಂದ್ರೆ ಅವರನ್ನು ಕರೆದು ಅವರನ್ನ ಸಂತೈಸಿ ಅವರಲ್ಲಿ ಏನದ ಅನ್ನುವಂತ ತೊಂದರೆಗಳನ್ನ ಏನ್ ಮಾಡ್ತಾರ ತಿಳಿತಾರೆ. ಅಂತ ಮಾತೃ ಹೃದಯ ಅಂದ್ರೆ ಇವ್ರ ನಾವು ಎರಡನೇ ಸಾವಿತ್ರಿಬಾಯಿ ಫುಲೆ ಅಂತ ಹೇಳಿದ್ರೆ ಏನಾಗಂಗಿಲ್ಲ ಅಂದ್ರೆ ತಪ್ಪಾಗಲಾರ್ದು. ಇಂತಹ ಎಲೆ ಮಾಯಿ ಎಲೆ ಮಳೆಯ ಕಾಯಿಯಲ್ಲಿ ಕೆಲಸ ಮಾಡಿರ್ತಕ್ಕಂಥ ನಮ್ಮ ಮುಖ್ಯೋಪಾಧ್ಯಾಯರನ್ನು ಗುರುತಿಸಿ ದಲಿತ ಸಾಹಿತ್ಯ ಪರಿಷತ್ತಿನವರು ಈ ಪ್ರಶಸ್ತಿಯನ್ನ ನೀಡಿದ್ದು ತುಂಬಾ ನಮ್ಮೆಲ್ಲ ಸಿಬ್ಬಂದಿ ವರ್ಗದವರಿಗೆ ತುಂಬಾ ಸಂತೋಷವನ್ನ ಕೊಟ್ಟಿದೆ. ಅದೇ ರೀತಿ N K S TV ಅವರು ಕೂಡ ಇವರ ಸಾಧನೆಯನ್ನ ಗುರುತಿಸಿ ಇವತ್ತು ಪ್ರಶಸ್ತಿಯನ್ನ ನೀಡಿ ಏನಪ್ಪಾ ಎಲ್ಲಾ ಮಹಿಳೆಯರಿಗೂ ಇವರು ಏನಾಗ್ತಂದ್ರ ಪ್ರೇರಣೆ ಆಗ್ಬೇಕು, ಇವರಂತೆಯೇ ಎಲ್ಲಾ ಮಹಿಳೆಯರು ಸಾಧನೆಯನ್ನು ಮಾಡ್ಬೇಕನ್ನೋದನ್ನ ಏನಪ್ಪಾ ಅಂದ್ರೆ ಒಂದು ಮಾಧ್ಯಮದ ಮೂಲಕ ಎಲ್ಲಾ ಮಹಿಳೆಯರಿಗೆ ಒಂದು ದಾರಿ ಏನ ಪ್ರೇರಣೆ ಆಗ್ಲಿ ಅನ್ನುವಂತ ಒಂದು ಪುರ ಪುರಸ್ಕಾರವನ್ನು ಅಥವಾ ಏನಪ್ಪಾ ಅಂದ್ರೆ ಒಂದು ಕಿರು ಕಾಣಿಕೆಯನ್ನು ನೀಡುವುದರ ಮೂಲಕ ಏನ್ ಮಾಡ್ರಪ್ಪ ಅಂದ್ರೆ ಪ್ರೋತ್ಸಾಹವನ್ನು ಕೊಟ್ರ. ಇದೇ ರೀತಿ N K S TV ಇನ್ನೂ ಹಲವಾರು ಸಾಧನೆ ಸಾಧಕಿಯರನ್ನ ಗುರುತಿಸಿ ಇದೇ ರೀತಿ ಇನ್ನೂ ಹೆಣ್ಣು ಮಕ್ಕಳಿಗೆ ಪ್ರೇರಣೆಯನ್ನ ನೀಡಲಿ ಅಂತ ಹೇಳ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸುತ್ತೇನೆ. ಧನ್ಯವಾದಗಳು.
ಎಲ್ಲರಿಗೂ ನಮಸ್ಕಾರಗಳನ್ನು ತಿಳಿಸುತ್ತಾ, ಈಗಾಗಲೇ ಅನೇಕ ಸಮಾಜಮುಖಿ ಕಾರ್ಯಗಳನ್ನು N K S T V four ಮೂಲಕ ಮಾಡ್ತಾ ಇದ್ದಾರೆ. ಹಾಗಾಗಿ ಮತ್ತೊಂದು ಈ ಒಂದು ಕಾರ್ಯಕ್ರಮದ ರೂಪರೇಷೆಗಳನ್ನು ಇವತ್ತು ಯಾವ ಕ್ಷೇತ್ರದಲ್ಲಿ ಸಾಧನೆಯನ್ನು ಮಾಡಿ ಆ ಸಾಧನೆಯನ್ನು ಗುರುತಿಸಿ ಸನ್ಮಾನವನ್ನು ಮಾಡಿದ್ದಾರೆ ಅಂತರಿಗೂ ಕೂಡ ಒಂದು N K S T V four ಮೂಲಕ ಇವತ್ತು ಮಹೇಶ್ ಕೌಡ್ಕಿ ಸರ್ ನೇತೃತ್ವದ ಅನೇಕ ಸಿಬ್ಬಂದಿ ವರ್ಗದವರು ಉತ್ತಮವಾಗಿರ್ತಕ್ಕಂಥ ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ಜೊತೆಗೆ ಈ ಕೆಲಸ ಬಹಳ ಪ್ರಶಂಸೆ ಮತ್ತು ಹೊಗಳಿಕೆಗೆ ಪಾತ್ರವಾಗುತ್ತದೆ. ಯಾಕಂದ್ರೆ ಇವತ್ತು ಸಮಾಜದಲ್ಲಿರ್ತಕ್ಕಂಥ ವ್ಯಕ್ತಿಗಳು ಕೇವಲ ನಾವು ಸಮಾಜದಿಂದ ಮುಖ್ಯವಾಹಿನಿಗೆ ಬರಬೇಕಾದ್ರೆ ಯಾವುದೇ ಒಂದು ಕ್ಷೇತ್ರ ಮತ್ತು ಕಾರ್ಯದಲ್ಲಿ ಯಶಸ್ವಿಯನ್ನು ಕಂಡಾಗ ಮಾತ್ರ ನಾವು ಮುಖ್ಯವಾಹಿನಿಗೆ ಬರ್ತೇವೆ. ಆದ್ರೆ ಅದನ್ನ ಪ್ರಪಂಚಕ್ಕೆ ಅಥವಾ ಸಮಾಜಕ್ಕೆ ತೋರಿಸ್ಬೇಕಾದ್ರೆ ಮುಖ್ಯವಾಗಿ ಇವತ್ತು ಮಾಧ್ಯಮಗಳು ಕೆಲಸ ಮಾಡ್ತೇವೆ. ಯಾಕಂದ್ರೆ ಮಾಧ್ಯಮಗಳು ಕೆಲಸ ಮಾಡಿದ್ರೆ ಅಂದ್ರೆ ಯಾವ ವ್ಯಕ್ತಿ ಏನು, ಅವರ ಸಾಧನೆ ಏನು ಅಂತಕ್ಕಂಥ ಪರಿಚಯ ಆಗೋದೇ ಇಲ್ಲ. ಆ ನಿಟ್ಟಿನಲ್ಲಿ ಇವತ್ತು ಮಹೇಶ್ ಅವರು ಇಂಥ ಕೆಲಸ ಮಾಡ್ತಾ ಇದ್ದಾರೆ. ಅವರಿಗೆ ನಮ್ಮ ಗುರುಬಳಗದ ಪರವಾಗಿ ಹಾಗೂ ನನ್ನ ವೈಯಕ್ತಿಕವಾಗಿ ಮತ್ತೊಮ್ಮೆ ತುಂಬ ಧನ್ಯವಾದಗಳು ಸಲ್ಲಿಸಿ, ನಮ್ಮ ಮೇಡಮ್ ಅವರಿಗೂ ಕೂಡ ನನ್ನ ವೈಯಕ್ತಿಕ ಹಾಗೂ ಎಲ್ಲರ ಪರವಾಗಿ ಮತ್ತೊಮ್ಮೆ ಹಾರ್ದಿಕವಾದ ತುಂಬ ಸಲ್ಲಿಸಿ ನನ್ನ ಎರಡು ಮಾತನ್ನು ವಿರಾಮ ಮಾಡ್ತೀನಿ.
ಜ್ಯೋತಿಬಾ ಫುಲೆ ಪ್ರಶಸ್ತಿಯನ್ನು ಸಾವಿತ್ರಿ ಸಾವಿತ್ರಿಬಾ ಫುಲೆ ಪ್ರಶಸ್ತಿಯನ್ನು ಸ್ವೀಕರಿಸತಕ್ಕಂಥ ಗುರು ಮಹತಿಯನ್ನು ಒಂದು ಫೋನ್ ಮೂಲಕ ಕರೆ ಮಾಡಿದಾಗ ಅವರು ನಮ್ಮ ಮಾತಿಗೆ ಗೌರವ ಗೌರವವನ್ನು ಕೊಟ್ಟು ಈ ನಮ್ಮ ಸಣ್ಣ ಒಂದು ಆ, ಸನ್ಮಾನವನ್ನು ಸ್ವೀಕರಿಸೋದಕ್ಕೆ ಮತ್ತು ಅವರಿಗೆ ಈ ಪ್ರಶಸ್ತಿಯನ್ನು ಕೊಟ್ಟಿರ್ತಕ್ಕಂಥ ಸಂಸ್ಥೆಯವರಿಗೂ ನಾನು ತುಂಬ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ. ಕಾರಣ ಮಕ್ಕಳನ್ನು ಯಾವ ರೀತಿ ಬೆಳೆಸಬೇಕಂತಕ್ಕಂಥದ್ದು ಅದೊಂದು ಗುರುಮಾತೆ ತನ್ನ ಸಂಸ್ಥೆಯಲ್ಲಿ ತನ್ನ ಸಿಬ್ಬಂದಿಗಳನ್ನು ಮತ್ತು ತನ್ನ ಮಕ್ಕಳ ಜೊತೆಗೆ ಇದ್ದಾಗ ನಾವು ನಾನು ಕೂಡ ಸಾಕಷ್ಟು ನಮ್ಮ ಆ, ಕೃಷ್ಣ ಗುರುಗಳು ಮತ್ತು ಹವಾಲ್ದಾರ್ ಗುರುಗಳ ಜೊತೆಗೆ ಹೋದಾಗ ಅಲ್ಲಿ ಸಿಬ್ಬಂದಿಗಳು ಮತ್ತು ಅಲ್ಲಿ ಮಕ್ಕಳ ಜೊತೆಗೆ ಮೇಡಮ್ ಅವರ ಪ್ರೀತಿ ಮತ್ತು ವಿಶ್ವಾಸ ವಾತ್ಸಲ್ಯದಿಂದ ಆ ನಡವಳಿಕೆಯನ್ನು ಬಹಳಷ್ಟು ನಾನು ಗಮನಿಸ್ತಾ ಇದ್ದೆ. ನಾನು ಕೂಡ ತಮ್ಮ ಮಗನ ತರ ಟ್ರೀಟ್ ಮಾಡ್ತಾ ಇದ್ರು. ಅದು ನಮಗೆ ಬಹಳ ಸಂತೋಷವಾಗ್ತಿತ್ತು. ಹಾಗೆ ನಾನು ಅವ್ರನ್ನ ತಾಯಿ ಅಂತಲೇ ಹಚ್ಕೊಂಡಿದ್ದೀನಿ. ಅವ್ರಿಗೆ ಇಂಥ ಪ್ರಶಸ್ತಿಗಳು ಸಾಕಷ್ಟು ಸಿಗಲಿ, ಇನ್ನೂ ಉನ್ನತ ಮಟ್ಟದಲ್ಲಿ ಬೆಳೀಲಿ ಅನ್ನತಕ್ಕಂಥದ್ದನ್ನು ಮಗನಾಗಿ ಹರಿಸ್ತಾ ಈ ಸಂದರ್ಭದಲ್ಲಿ ನಾನು ಕೂಡ ಶುಭಾಶಯಗಳನ್ನು ತಿಳಿಸಿ ಒಂದೆರಡು ಮಾತುಗಳನ್ನು ಮುಗಿಸ್ತೇನೆ.